ಓ ಬಂದ್ರ ಫ್ರೆಂಡ್ಸ್, ಬನ್ನಿ. ಇವತ್ತು ನಿಮಗೋಸ್ಕರ ಸೂಪರ್ ಆಗಿರೋ ಟಾಪಿಕ್ ತಂದಿದ್ದೀನಿ. ಅದೇನಂತ ಅಂದ್ರೆ, ಈಗ ರೀಸೆಂಟ್ ಆಗಿ ಹೇಗೆ ಆಡಿಯನ್ಸ್ ರಿಟೆನ್ಷನ್ ಇನ್ಕ್ರೀಸ್ ಮಾಡೋದಂತ ವಿಡಿಯೋ ಮಾಡಿದ್ದೆ. ಅದಕ್ಕೆ ತುಂಬಾ ಜನ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದ್ರು, ಭರತ್ ಈಗ ಆಡಿಯನ್ಸ್ ರಿಟೆನ್ಷನ್ ಬಗ್ಗೆ ವಿಡಿಯೋ ಮಾಡಿದಲ್ಲ, ಈಗ CTR ಬಗ್ಗೆ ವಿಡಿಯೋ ಮಾಡಿದ್ರೆ ಹೇಗೆ CTR increase ಮಾಡೋದು ಅಂತ. ಸೊ ಇದ್ರ ಬಗ್ಗೆ ಡೆಡಿಕೇಟೆಡ್ ಆಗಿ ವಿಡಿಯೋ ಮಾಡ್ತಾ ಇದ್ದೀನಿ, ಹೇಗೆ ನೀವು CTR increase ಮಾಡ್ಕೊಳ್ಳೋದು, CTR ಅರ್ಥ ಏನು, ಸೊ ಇದರಿಂದ ಏನು ಅಡ್ವಾಂಟೇಜು ಡಿಸ್ಅಡ್ವಾಂಟೇಜು, ಇದನ್ನ ಹೇಗೆ ಇನ್ಕ್ರೀಸ್ ಮಾಡೋದು ಅಂತ ಟಿಪ್ಸ್ ಕೂಡ ಹೇಳ್ತೀನಿ. ವಿಡಿಯೋ ಪೂರ್ತಿ ನೋಡ್ರೆ ನಿಮ್ಮ ಚಾನಲ್ ಬೂಸ್ಟ್ ಆಗುತ್ತೆ, ವೈರಲ್ ಆಗುತ್ತೆ, ಪ್ಲಸ್ ವಿಡಿಯೋನು ತುಂಬಾ ವೈರಲ್ ಆಗುತ್ತೆ. ಸೊ ಇದರಿಂದ ನಿಮಗೂ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಚಿಕ್ಕ ಹುಡುಗ ಅಂತ ನೆಗ್ಲೆಕ್ಟ್ ಮಾಡ್ರೆ ನಿಮ್ ವಿಡಿಯೋ ವ್ಯೂಸ್ ಓಡೋದಿಲ್ಲ. ಓಕೆ, ಜಸ್ಟ್ ಈ ಒಂದು ಟಿಪ್ಸ್ ನ ಫಾಲೋ ಮಾಡ್ರೆ ನೀವು CTR increase ಮಾಡ್ಕೊಬೋದು. ಆಡಿಯನ್ಸ್ ರಿಟೆನ್ಷನ್ ಇನ್ಕ್ರೀಸ್ ಮಾಡ್ಕೊಬೇಕಂತ ಅಂದ್ರೆ ಮೇಲೆ ಪಿನ್ ಮಾಡ್ತೀನಿ ವಿಡಿಯೋ, ಆಲ್ರೆಡಿ ಅದ್ರ ಬಗ್ಗೆ ವಿಡಿಯೋ ಮಾಡಿದ್ದೀನಿ. ವಿಡಿಯೋ ಪೂರ್ತಿ ನೋಡಿ ನಿಮ್ಗೆಲ್ಲ ಅರ್ಥ ಆಗುತ್ತೆ ಹೀಗೆ ಆಡಿಯನ್ಸ್ ರಿಟೆನ್ಷನ್ ಇನ್ಕ್ರೀಸ್ ಮಾಡೋದಂತ. ಎರಡಿದ್ರೆ 200% ವಿಡಿಯೋ ಬೇಗ ಬೇಗ ವೈರಲ್ ಆಗುತ್ತೆ. ತಡ ಮಾಡದೆ ನಮ್ಮ ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ವಿಡಿಯೋ ನೋಡ್ತಾ ಇದ್ರ ಅಂತ ಅಂದ್ರೆ ಇನ್ನು ಲೈಕ್ ಕೊಟ್ಟಿಲ್ಲ ಅಂತಂದ್ರೆ ಲೈಕ್ ಕೊಡಿ, ಹಾಗೂ ಕೂಡ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದ್ರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಕ್ಲಿಕ್ ಕೊಟ್ಬಿಟ್ಟು ಆಲ್ ಅಂತ ಕೊಡಿ. ಇದರಿಂದ ಯಾವುದೇ ವಿಡಿಯೋಸ್ ಬಂದ್ರು ಬೇಗ ಬೇಗ ನಿಮಗೆ ನೋಟಿಫಿಕೇಶನ್ ತಲುಪುತ್ತೆ, ಆರಾಮಾಗಿ ನೋಡಿ ಎಂಜಾಯ್ ಮಾಡ್ಬೋದು. ತಡ ಮಾಡದೆ ನಮ್ಮ ವಿಡಿಯೋ ಶುರು ಮಾಡೋಣ. ಈಗ ಫಸ್ಟ್ CTR ಎಂದರೆ ಏನು? CTR ಅಂತಂದ್ರೆ click through rate. Click through rate ಅಂತ ಅಂದ್ರೆ ಈಗ ಸಪೋಸ್ YouTube ಆಲ್ಗೊರಿಥಮ್ ಇರುತ್ತೆ. YouTube ಆಲ್ಗೊರಿಥಮ್ 100 ಜನಕ್ಕೆ ನನ್ನ ವಿಡಿಯೋ ರೆಕಮೆಂಡ್ ಮಾಡುತ್ತೆ. ಅದ್ರ 10 ಜನ ಕ್ಲಿಕ್ ಕೊಟ್ಟು ನೋಡ್ರೆ 10% CTR. Okay, ಈ ರೀತಿ 50 ಜನ ಕ್ಲಿಕ್ ಕೊಟ್ರೆ 50%, 100ಕ್ಕೆ 100 ಜನ ಕ್ಲಿಕ್ ಕೊಟ್ರೆ 100%. ಓಕೆ, ಎಷ್ಟೆಷ್ಟು ಪರ್ಸೆಂಟ್ ಇರಬೇಕು ವಿಡಿಯೋ ವೈರಲ್ ಆಗ್ಬೇಕಂತ ಅಂದ್ರೆ ಈಗ 8 to 15% ಇತ್ತಂತ ಅಂದ್ರೆ ಓಕೆ ಓಕೆ ಅದು ಓಕೆ. ಆಮೇಲೆ ಇನ್ನೊಂದು 15 15+ ಇತ್ತಂತ ಅಂದ್ರೆ ಅವಾಗ ವೈರಲ್ ಅಂತಾನೆ ಅರ್ಥ. ಓಕೆ, ಅದನ್ನ ಪಾಯಿಂಟ್ ಕ್ಲಿಯರ್ ಆಗಿ ಮೈಂಡ್ ಅಲ್ಲಿ ಇಟ್ಕೊಳ್ಳಿ. ಮತ್ತೆ ಇದರಿಂದ ಅಡ್ವಾಂಟೇಜ್ 90% ಅಡ್ವಾಂಟೇಜ್, 10% ಡಿಸ್ಅಡ್ವಾಂಟೇಜ್ ಏನಂತ ಅಂದ್ರೆ ಕಡಿಮೆ CTR ಬಂದ್ರೆ ಕಡಿಮೆ ವ್ಯೂಸ್ ಬರುತ್ತೆ, ಅವಾಗ ಮತ್ತೆ ವಿಡಿಯೋ ಡಿಲೀಟ್ ಮಾಡ್ಬಿಟ್ಟು ಮತ್ತೆ ನೀವು ರೀ ಅಪ್ಲೋಡ್ ಮಾಡ್ತೀರಾ, ಅದೊಂದು ಡಿಸ್ಅಡ್ವಾಂಟೇಜ್ ಅಷ್ಟೇ, ಮಿಕ್ಕಿದೆಲ್ಲ ಅಡ್ವಾಂಟೇಜ್ ಅಂತಾನೆ ಹೇಳ್ಬೋದು. ಆಮೇಲೆ ಇದನ್ನ ಕರೆಕ್ಟ್ ಹೇಗೆ ಚೆಕ್ ಮಾಡೋದು, ಎಲ್ಲಿ CTR ಬರುತ್ತಂತ ಅಂದ್ರೆ ಸ್ಕ್ರೀನ್ ತೋರಿಸೋ ನೋಡಿ, YouTube ಸ್ಟುಡಿಯೋಗೆ ಹೋಗ್ಬಿಟ್ಟು ಈಗ ಉದಾಹರಣೆಗೋಸ್ಕರ ಒಂದು ವಿಡಿಯೋ ಇರುತ್ತೆ ನೋಡಿ, ಡ್ರಾಪ್ ಡೌನ್ ಬಾಕ್ಸ್ ಇರುತ್ತೆ ನೋಡಿ, ಆ ಡ್ರಾಪ್ ಡೌನ್ ಬಾಕ್ಸ್ ಮೇಲೆ ಕ್ಲಿಕ್ ಕೊಟ್ಟಾಗ CTR ತೋರಿಸುತ್ತೆ. ನೀವು ಡೀಟೇಲ್ ಆಗಿ ಚೆಕ್ ಮಾಡ್ಬೇಕಾ, ಅದ್ರ ಮೇಲೆ ಕ್ಲಿಕ್ ಮಾಡಿ, ನಿಮ್ಗೆ ಓವರ್ ವ್ಯೂ ಅಂತ ಟ್ಯಾಬ್ ಓಪನ್ ಆಗುತ್ತೆ. ಅಲ್ಲಿ ರೀಚ್ ಹೋಗ್ಬಿಟ್ಟು CTR ಗೆ ಸ್ಕ್ರಾಲ್ ಮಾಡ್ರೆ CTR ಬರುತ್ತೆ. ಅದ್ರ ಮೇಲೆ ಕ್ಲಿಕ್ ಕೊಟ್ಬಿಟ್ಟು ನೋಡ್ರೆ CTR ಯಾವ ಟೈಮಲ್ಲಿ ಇನ್ಕ್ರೀಸ್ ಆಗಿ ಯಾವ ಟೈಮ್ ಬಿದೋಗಿದೆ ಅಂತ ಪೂರ್ತಿ ಚೆಕ್ ಮಾಡಿ ನೋಡ್ಬೋದು. ಓಕೆ, ಅದೇ CTR ಎನ್ನುವ ಅರ್ಥ. ಅದನ್ನ ಪಾಯಿಂಟ್ ನೀವು ಕ್ಲಿಯರ್ ಆಗಿ ಮೈಂಡ್ ಅಲ್ಲಿ ಇಟ್ಕೊಳ್ಳಿ, ಮತ್ತೆ ಕನ್ಫ್ಯೂಸ್ ಆಗ್ಬಿಡಿ. ಬರುತ್ತಿದ್ದೇನು ಇದು CTR, ಅದ್ CTR, ಇದ್ CTR ಅಂತ ಕೇಳಕ್ ಹೋಗ್ಬೇಡಿ. ಓಕೆ, ಹಂಗರ್ಥ ವಿಡಿಯೋ ಪೂರ್ತಿ ನೋಡಿಲ್ಲ ಅಂತ ಅದನ್ನ ಪಾಯಿಂಟ್ ಕ್ಲಿಯರ್ ಆಗಿ ಮೈಂಡ್ ಅಲ್ಲಿ ಇಟ್ಕೊಳ್ಳಿ ನೀವು. ಮತ್ತೆ ಇನ್ನೊಂದು ಹೇಗೆ ಇನ್ಕ್ರೀಸ್ ಮಾಡೋದು ಟಿಪ್ಸ್ ಹೇಳು ಬರುತ್ತೆ ಹೇಗೆ ಅಂತ ಅಂದ್ರೆ ಫಸ್ಟ್ ತಮ್ನೇಲ್ ಟೈಟಲ್ ಬಗ್ಗೆ ಫೋಕಸ್ ಮಾಡಬೇಕು. ಅದನ್ನು ಚೆನ್ನಾಗಿ ಮಾಡ್ತಿಲ್ಲ ನೀವು, ತುಂಬಾ ಜನ ನೋಡ್ತಾ ಇದೀನಿ. ತಮ್ನೇಲ್ ಮೇಲೆ ಫೋಕಸ್ ಮಾಡ್ಬೇಕು. ಹೇಗೆ? ತಮ್ನೇಲ್ ಸೂಪರ್ ಆಗಿರ್ಬೇಕು. ಈಗ ಬ್ಯಾಕ್ ಗ್ರೌಂಡ್ ಏನಿದೆ ನೀವು ಡಾರ್ಕ್ ಆಗಿ ಹಾಕ್ತಾರೆ, ನೀವು ಲೈಟ್ ವರ್ಡ್ಸ್ ಯೂಸ್ ಮಾಡಬೇಕು. ಆದಷ್ಟು ಪವರ್ ವರ್ಡ್ಸ್ ಏನಿದೆ, ಮೇನ್ ಮೇನ್ ವರ್ಡ್ಸ್. ಈಗ how to monetize your YouTube channel, ಈಗ ಮಾನಿಟೈಸ್ your YouTube channel ಇದು ಪವರ್ ವರ್ಡ್. ಈ ಪವರ್ ವರ್ಡ್ ನ ನೀವು ಬೋಲ್ಡ್ ಲೆಟರ್ಸ್ ನಲ್ಲಿ ಟೈಪ್ ಮಾಡಿ, ಕ್ಯಾಪಿಟಲೈಸ್ ಲೆಟರ್ಸ್ ನಲ್ಲಿ, ಅವಾಗ ಸೂಪರ್ ಆಗಿ ಕಾಣಿಸುತ್ತೆ ನಿಮ್ಗೆ. ಸೂಪರ್ ಆಗಿ ಕಾಣಿಸಿದಾಗ 200% ತಮ್ನೇಲ್ ಚೆನ್ನಾಗಿರುತ್ತೆ, ಇದರಿಂದ CTR increase ಆಗುತ್ತೆ. ಇಷ್ಟ ನಾನು ಹೇಳೋದು. ಓಕೆ, ಆಮೇಲೆ ಆದಷ್ಟು ಚೆನ್ನಾಗಿ ಫೇಶಿಯಲ್ ಎಕ್ಸ್ಪ್ರೆಷನ್ಸ್ ಕೊಡಿ. ಈಗ ಉದಾಹರಣೆಗೋಸ್ಕರ ಒಂದು ಸ್ಯಾಡ್ ಥಿಂಗ್ ಇರುತ್ತಂತ ಅಂದ್ರೆ ಈ ತರ ಸ್ಯಾಡ್ ಎಕ್ಸ್ಪ್ರೆಷನ್, ಆಮೇಲೆ ಆಂಗ್ರಿ, ಆಮೇಲೆ ಹ್ಯಾಪಿ. ಸೊ ಈ ರೀತಿ ಎಲ್ಲ ಎಕ್ಸ್ಪ್ರೆಷನ್ಸ್ ಕರೆಕ್ಟ್ ಆಗಿರ್ಬೇಕು. ತಮ್ನೇಲ್ ಕರೆಕ್ಟ್ ಆಗಿತ್ತಾ ಸೂಪರ್ ಆಗಿ ವೈರಲ್ ಆಗುತ್ತೆ. ಇದ್ರ ಜೊತೆಗೆ ಟೈಟಲ್ ಕೂಡ ತುಂಬಾ ಮುಖ್ಯ ಆಗುತ್ತೆ. ಹೇಗೆ ಅಂತ ಅಂದ್ರೆ, ಈಗ ಸಪೋಸ್ ಒಂದೇನಾದ್ರೂ ಇರತ್ತಂತ ಅಂದ್ರೆ ಅದನ್ನ ಟೈಟಲ್ ನ ನೀವು ಲಾಂಗ್ ಟೈಲ್ ಆಗಿ ಮಾಡ್ತೀರಾ ಅಂತ ಅಂದ್ರೆ, ಲಾಂಗ್ ಆಗ್ತೀರಾ ಅಂತ ಅಂದ್ರೆ ಟೈಟಲ್ ಸೂಪರ್ ಆಗಿ ಅಟ್ರಾಕ್ಟಿಂಗ್ ಆಗಿರ್ಬೇಕು. ಹೇಗೆ ನೋಡ್ತಾ ಏನು ಇದೆ ಈ ಪರ್ಟಿಕ್ಯುಲರ್ ವಿಡಿಯೋದಲ್ಲಿ ಅಂತ ಕ್ಲಿಕ್ ಕೊಟ್ಟು ನೋಡ್ಬೇಕು. ಸೊ ಆ ರೀತಿ ಸ್ವಲ್ಪ ಅಟ್ರಾಕ್ಟಿಂಗ್ ಆಗಿ ಮಾಡ್ಬೇಕಾಗುತ್ತೆ. ಇದು ನನ್ನ ಸಜೆಷನ್. ಮತ್ತೆ ಇನ್ನೊಂದು, ಅಟ್ರಾಕ್ಟಿಂಗ್ ಆಗಿ ಮಾಡಕ್ಕಾಗಲ್ವಾ, ನೀವೇನ್ ಮಾಡಿ long tail keyword, short tail keyword ಹಾಕಿ. ಸೊ ಅದರಿಂದ ಇನ್ನೂ Seo ಜಾಸ್ತಿ ಆಗುತ್ತೆ, ವಿಡಿಯೋ ವೈರಲ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಇಷ್ಟೇ ಟಿಪ್ಸ್ ನೀವು ಫಾಲೋ ಮಾಡಬೇಕಾಗುತ್ತೆ. ಇದರಿಂದ ನಿಮ್ಮ ಪರ್ಟಿಕ್ಯುಲರ್ ವಿಡಿಯೋ ವೈರಲ್ ಆಗುತ್ತೆ, ಚಾನಲ್ ಕೂಡ ಬೂಸ್ಟ್ ಆಗುತ್ತೆ. ಇಷ್ಟೇ ಟಿಪ್ಸ್, ಇಷ್ಟು ನೀವು ಫಾಲೋ ಮಾಡಿದ್ರೆ CTR ಆರಾಮಾಗಿ ಇನ್ಕ್ರೀಸ್ ಮಾಡ್ಕೊಬಹುದು. ಇಷ್ಟ ಆಯ್ತು ವಿಡಿಯೋ ಬಗ್ಗೆ. ಹೋಪ್ ನಿಮಗೆ ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಸಿಕ್ತಾ ಅಂತ ಅನ್ಕೊಂಡಿದ್ದೀನಿ. ಈ ರೀತಿ ವಿಡಿಯೋಸ್ ಬೇಕಂತಂದ್ರೆ ದಯವಿಟ್ಟು ನನಗೆ ಪ್ರೋತ್ಸಾಹ ನೀಡಿ. ಹೇಗಿದ್ರೆ ಸಿಂಪಲ್, ಜಸ್ಟ್ ನೀವು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡ್ಕೊಂಡು ಮಾಡ್ರಿ. ಇಷ್ಟ ಫ್ರೆಂಡ್ಸ್, ಇಷ್ಟು ಮಾಡ್ರೆ ನನಗೆ ದೊಡ್ಡ ಪ್ರೋತ್ಸಾಹ ನೀಡ್ತೀರಾ. ದಯವಿಟ್ಟು ಕನ್ನಡ ಬೆಳೆಸಿ ಕನ್ನಡ ಉಳಿಸಿ. ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದೀನಿ. ಜೈ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.